ಸರಕಾರಿ ಕಿರಿಯ ಪ್ರಾಥಮಿಕ ಶಾಲೆ ವಾಮಂಜೂರಿನಲ್ಲಿ ಮಕ್ಕಳ ದಿನಾಚರಣೆಯನ್ನು ವಿವಿಧ ಆಟೋಟ ಸ್ಪರ್ಧೆಗಳನ್ನು ಏರ್ಪಡಿಸುವುದರ ಮೂಲಕ ಆಚರಿಸಲಾಯಿತು. ಬೆಳಗ್ಗೆ ಹತ್ತು ಗಂಟೆಗೆ ಸರಿಯಾಗಿ ಮಕ್ಕಳ ದಿನಾಚರಣೆಯ ಉದ್ಘಾಟನೆಯನ್ನು ನೆಹರೂರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯೊಂದಿಗೆ ನೆರವೇರಿಸಲಾಯಿತು. ಮಕ್ಕಳ ದಿನದ ವಿಶೇಷತೆಯನ್ನು ಶಾಲಾ ಮುಖ್ಯೋಪಾಧ್ಯಾಯಿನಿಯವರಾದ ಶ್ರೀಮತಿ ಸೆಲ್ವಿ ಅವರು ವಿದ್ಯಾರ್ಥಿಗಳಿಗೆ ಮನವರಿಕೆ ಮಾಡಿದರು. ಮಕ್ಕಳೆಲ್ಲರ ಪರವಾಗಿ ಶಾಲಾ ನಾಯಕನಾದ ಮೊಹಮ್ಮದ್ ತಮೀಮ್ಗೆ ಹೂಗುಚ್ಛ ನೀಡುವುದರೊಂದಿಗೆ ಮಕ್ಕಳ ದಿನದ ಶುಭಾಶಯವನ್ನು ರವಾನಿಸಿದರು. ಬಳಿಕ ಒಂದನೆಯ ತರಗತಿಯ ಮಕ್ಕಳಿಂದ ಚಿಕ್ಕದೊಂದು ಕಾರ್ಯಕ್ರಮ ನಡೆಯಿತು. ಆಟೋಟ ಸ್ಪರ್ಧೆಗಳಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಿಸಲಾಯಿತು. ಶಾಲಾ ಹಳೆ ವಿದ್ಯಾರ್ಥಿಯು ನಮ್ಮ ಮೀಡಿಯಾದ ಸಿಬ್ಬಂದಿಯೂ ಆದ ಶ್ರೀಮತಿ ರಶ್ಮಿತಾರವರು ಶಾಲೆಗಾಗಮಿಸಿ ಮಕ್ಕಳಿಗೆ ಸಿಹಿ ತಿಂಡಿ ವಿತರಿಸಿ ಮಕ್ಕಳ ಸಂತೋಷದಲ್ಲಿ ಭಾಗಿಯಾದರು. ವಿದ್ಯಾರ್ಥಿಗಳಿಗೆ ಐಸ್ ಕ್ರೀಂ ನೀಡಿ ಅವರ ಸಂತೋಷವನ್ನು ಇಮ್ಮಡಿಗೊಳಿಸಲಾಯಿತು. ಮಧ್ಯಾಹ್ನ ಭೋಜನಕ್ಕೆ ಕೋಳಿ ಮಾಂಸ, ಅನ್ನ, ಸಾರು ವಿಶೇಷವಾಗಿತ್ತು. ಹೀಗೆ ಮಕ್ಕಳ ಮನಪಟಲದಲ್ಲಿ ಮಕ್ಕಳ ದಿನ ಅಮರವಾಗಿ ಉಳಿಯಲು ಈ ದಿನವು ಸಾಕ್ಷಿಯಾಯಿತು.